ನೋಡ್ರಿ, ಈಗ ನಾನು ಎಲ್ಲ ಕೊತ್ತಂಬರಿ ಹೆಚ್ಚಿದೆ, ಸೋಸಿದೆ ಮತ್ತು ಸಬ್ಬಸಿಗೆ ಸೊಪ್ಪನ್ನು ಸೋಸಿದ್ದೀನಿ ರೀ. ಆದ್ರೆ ನಾನೇನು ಮಾಡಿದ್ನಂದ್ರೆ ಸಬ್ಬಸಿಗೆ ಸೊಪ್ಪನ್ನು ಸೋಸು ಮುಂದೆ ಕೇವಲ ಎಲೆ ಎಲೆಗಳನ್ನು ಮಾತ್ರ ಸೋಸಿ ಈ ಕಡ್ಡಿ ಮಾತ್ರ ಇಟ್ಕೊಂಡೀನಿ ರೀ. ಈಗ ಇದನ್ನ ಏನು ಮಾಡ್ತೀನಿ ಅಂತಂತಂದ್ರೆ ಇದನ್ನು ಸ್ವಚ್ಛಗೆ ಎರಡು ನೀರಲ್ಲಿ ತೊಳಿತೀನಿ ರೀ. ಇದ್ರದ್ದಾದ್ರಿ ಕೊತ್ತಂಬರಿನೂ ಹಾಗೆ ರೀ. ಕೊತ್ತಂಬರಿನೂ ನೋಡ್ರಿ, ಇದೆಲ್ಲನೂ ಎಷ್ಟು ಇದು ಇರ್ತದೆ ಅಂತಂದ್ರೆ ಎಲ್ಲ ನೋಡ್ರಿ ಎಷ್ಟು ಹಾ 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 ಘಮ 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 ವಾಸನೆ ಬರ್ತಿರ್ತೈತಿ ರೀ ಇದು. ಆ್ಯಕ್ಚುಲಿ ಕಡ್ಡಿ ಒಳಗನ ಜಾಸ್ತಿ ಹಾ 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 ಕಡ್ಡಿ ಒಳಗನ ಜಾಸ್ತಿ ಸ್ಮೆಲ್ ಇರ್ತೈತಿ. ತುಂಬ ಏನಂತಾರಲ್ಲ ಅದಕ್ಕೆ ಸುವಾಸನೆ ಇರ್ತೈತಿ ಇದು ಕಡ್ಡಿ. ಹೀಗಾಗಿ ನಾ ಏನು ಮಾಡ್ತೀನಿ ಅಂತಂದ್ರೆ ಈಗ ಈ ಕಡ್ಡಿನ ಒಯ್ಯಂಗಿಲ್ಲ ರೀ ನಾನು. ಈ ಕಡ್ಡಿ ಏನು ಮಾಡ್ತೀನಿ ಅಂತಂತಂದ್ರೆ ಇದನ್ನು ಎರಡು ನೀರಲ್ಲಿ ತೊಳಿತೀನಿ ರೀ. ತೊಳೆದು ಈಗ ಏನು ಮಾಡ್ತೀನಿ ಇದನ್ನು ತೋರಿಸ್ತೀನಿ ನೋಡ್ರಿ ನಿಮ್ಗೆ. ಈಗ ಇದು ಈ ಕಡ್ಡಿ ಐತಲ್ರಿ ಇದು, ಇದನ್ನ ಹಿಂಗೆ ಮುರಿತೀನಿ ರೀ ಹಿಂಗೆ ನೋಡ್ರಿ, ಇದು ಹಿಂಗೆ ಮುರಿತೀನಿ. ಇಷ್ಟು ಕಡ್ಡಿಗಳನ್ನು ಹಿಂಗೆ ಮುರಿದಿಟ್ಕೊಂಡು ಈ ಕಡ್ಡಿ ಮತ್ತು ಈ ಕಡ್ಡಿ ರೀ, ಇವು ಎರಡು ಕಡ್ಡಿಗಳ, ಇದು ಸಬ್ಬಸ್ಗಿ ಕಡ್ಡಿ ರೀ. ಇದು ಇದೈತಲ್ಲ, ಇದು ಸಬ್ಬಸ್ಗಿ ಕಡ್ಡಿ ಏನ್ರಿ. ಇದು ಇದು ಸಬ್ಬಸ್ಗಿ ಕಡ್ಡಿ ರೀ. ಇದು ಕೊತ್ತಂಬರಿ ಕಡ್ಡಿ ಇಲ್ಲಿ ಐತಲ್ರಿ, ಕೊತ್ತಂಬರಿ ಕೊರಿಯಾಂಡರ್. ಹಾಂ, ಇದು ಇದ್ರ ಕಡ್ಡಿ ರೀ. ಇದು ಇದು ಕಡ್ಡಿ ಮಾತ್ರ ನಾವೇನು ಮಾಡ್ತೀವಿ ರೀ, ಚೆಲ್ಲಿ ಬಿಡ್ತೀವಿ. ಇದನ್ನು ಏನು ಮಾಡ್ತೀವಿ, ಇದು ಸೊಪ್ಪು ಸೊಪ್ಪು ಇದನ್ನ ಇಷ್ಟು ಸೊಪ್ಪು ತಕ್ಕೊಂಡು ಏನು ಮಾಡ್ತೀವಿ, ಈ ಕಡ್ಡಿಯನ್ನು ಚೆಲ್ಲಿ ಬಿಡ್ತೀವಿ. ಹೀಗಾಗಿ ನಾ ಏನು ಮಾಡ್ತೀನಿ ಅಂದ್ರೆ ಈ ಕಡ್ಡಿಗಳನ್ನು ಏನು ಮಾಡ್ತೀನಿ ರೀ ನಾನು ಹಿಂಗೆ ಮುರ್ಕೊಳ್ತೀನಿ ರೀ. ಹಿಂಗೆ ಇಷ್ಟು ಕಡ್ಡಿಗಳನ್ನು ಕೊತ್ತಂಬರಿ ಕಡ್ಡಿ ಮತ್ತು ಸಬ್ಬಸಿಗೆ ಕಡ್ಡಿಗಳನ್ನು ಮುರ್ಕೋತೀನಿ ರೀ. ಮುರಿದು ಇದನ್ನು ಹಸಿಯಾಗಿ ಆದ್ರೂ ಸಹಿತ ಉಪ್ಪು ಹಾಕಿ ಜಜ್ಜಿ ನೀವು ಇಟ್ಕೊಂಡು ನಂತರ ಒಣಗಿಸಿ ಪೌಡ್ರ್ ಮಾಡ್ಬೋದು ರೀ. ಇಲ್ಲ ಪೂರ ಒಣಗಿಸಿ, ಪೂರ ಒಣಗಿದ ಮೇಲೆ ಈ ಕಡ್ಡಿಗಳನ್ನು ಜಜ್ಜಿ ಪೌಡ್ರ್ ಮಾಡಿ ಸಾಣಿಸಿ ನೀವು ಅಡುಗೆಗೆ, ಚಾಕ, ಸೂಪಿಗೆ ಎಲ್ಲದಕ್ಕೂ ಯೂಸ್ ಮಾಡ್ಬೋದು ರೀ. ಇದು ಇದ್ರ ಆ್ಯಕ್ಚುಲಿ ತುಂಬ ವೇಸ್ಟ್ ಆಕೈತೆ ರೀ ಇದು. ಈಗ ನೋಡ್ರಿ ಏನಪ್ಪ ಅಂತಂದ್ರೆ ನೋಡ್ರಿ ಇಷ್ಟು ಕಡ್ಡಿ ಸುಮ್ಮನೆ ವೇಸ್ಟ್, ಎಷ್ಟು ವೇಸ್ಟ್ ಅಂತಂದ್ರೆ ನೋಡ್ರಿ ಇದು ನೋಡ್ರಿ ಹಾ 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 ಎಷ್ಟು ವಾ ಆ್ಯಕ್ಚುಲಿ ಇದು ನಮ್ಮ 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 ತಾಯಿಯವ್ರು ಹೇಳ್ತಿದ್ರಿ. ನಮ್ಮ ತಾಯಿಯವರ ನಮ್ಮ ತಾಯಿಯವರ ನಾನಿ ಅಂದ್ರೆ ನನಗೆ ದಾದಿ ಆಗ್ಬೇಕ್ರಿ. ಅವ್ರು ಏನು ಮಾಡ್ತಿದ್ರು ಅಂತಂದ್ರೆ ಸಾರು ಮಾಡ್ಬೇಕಂತಂದ್ರೆ ಯಾವುದೇ ಸಾರು ಮಾಡಲಿ ರೀ, ಈ ಇಂಥ ಕೊತ್ತಂಬರಿ ಕಡ್ಡಿಗಳನ್ನು ಸಾರು ಕುದಿಯುವಾಗ ಹಾಕಿ ಅದ್ರ ನಂತರ ಅದು ಪಲ್ಯ ಮಾಡೋ ಮುಂದೆ ತೆಗಿತಿದ್ರಂತ್ರಿ. ಆ್ಯಕ್ಚುಲಿ ಕಡ್ಡಿ ತುಂಬ ಆ್ಯಕ್ಚುಲಿ ಇದ್ರೊಳಗೆ ಜಾಸ್ತಿ ಇದು ಏನಂದ್ರೆ ಫ್ರ್ಯಾಗ್ರೆನ್ಸ್ ಅಂತಾರಲ್ರಿ, ಇದ್ರದ್ದು ಸುವಾಸನೆ ಜಾಸ್ತಿ ಇದ್ರೊಳಗೆ ಇರೋದ್ರಿ. ಆಮೇಲೆ ಪೋಷಕಾಂಶಗಳನ್ನು ಸಹಿತ ಇದ್ರಾಗ ಇರೋದು. ಹೀಗಾಗಿ ತುಂಬ ವೇಸ್ಟ್ ಮಾಡಬೇಡ್ರಿ ಇದನ್ನು. ಹ್ಞೂ ಇದು ನೋಡ್ರಿ, ಈಗ ಇಷ್ಟು ತೆಗಿತೀನಿ ರೀ ನಾನು, ಒಂದು ಬಿಡ್ಲಾರ್ದ. ಎರಡು ನೀರಲ್ಲಿ ತೊಳಿಬೇಕ್ರಿ ಒಂದು ಕಡ್ಡಿ. ಎರಡು ನೀರಲ್ಲಿ ತೊಳೆದು ನಾವು ಇಲ್ಲಿಕಂತಂದ್ರೆ ನಮ್ಗೆ ಇದು ಮಾಡೋಕೆ ಆಗೋದಿಲ್ಲ, ಕುಟ್ಟಕ್ಕೆ ಆಗೋದಿಲ್ಲ, ನಮಗೆ ಪೌಡ್ರ್ ಮಾಡೋಕೆ ಆಗೋದಿಲ್ಲ ಅಂತಂದ್ರೆ ಈ ಕಡ್ಡಿಗಳನ್ನು ಏನು ಮಾಡ್ಬೇಕ್ರಿ, ಹಿಂಗೆ ಸೀಡು ಕಟ್ಬೇಕ್ರಿ. ಹಿಂಗೆ ಸ್ವಚ್ಛಾಗಿ ಎರಡು ನೀರಲ್ಲಿ ತೊಳೆದು ಹಿಂಗೆ ಸೀಡು ಕಟ್ಟಬೇಕು. ಸೀಡು ಕಟ್ಟಿ ಮಟನ್ ಸೂಪ್ ಮಾಡೋ ಮುಂದೆ, ತೊಗರಿ ಬೇಳೆ ಕುದಿಯೋ ಮುಂದೆ ಏನ್ರಿ ಇದನ್ನ ಕಟ್ಟಿ ಎದ್ರಲ್ಲಾರ ಒಂದು ಇದ್ರ ತೆಂಗಿನ ಗರಿಲಿಂದ ಕಟ್ಟಿ ಅಥವಾ ಮನೆಯೊಳಗೆ ಸ್ವಚ್ಛ ದಾರದಿಂದ ಕಟ್ಟಿ ಕುದಿಯುವಂಥ ಬ್ಯಾಳಿ, ಸೋಪು, ಮಟನ್ನು ಕುದಿಯುವಾಗ ರೀ ಕುಕ್ಕರ್ನೊಳಗೆ ಹಾಕ್ಬಿಡ್ಬೋದು ರೀ. ಆವಾಗೂ ಸಹಿತ ಇದ್ರೊಳಗಿರುವಂಥ ಎಲ್ಲ ಅಂಶಗಳು ಅದ್ರೊಳಗೆ ಸಾರಿನೊಳಗೆ ಇಳಿತೈತಿ. ಈ ಥರನೂ ಮಾಡ್ಬೋದು ರೀ. ಹಸಿ ಇದ್ದಾಗ ಮಾತ್ರ ಮಾಡ್ಬೇಕ್ರಿ, ಅದು ಒಣಗಿದ ಮೇಲೆ ಮಾಡಕ್ಕೆ ಬರಂಗಿಲ್ಲ. ಇದನ್ನು ಏನಿದ್ರು ಒಣಗಿದ ಮೇಲೆ ಪೌಡ್ರ್ ಮಾಡಿ ಇಟ್ಕೊಳ್ಳೋದು ರೀ. ಹಸಿ ಇದ್ದಾಗ ಮಾತ್ರ ಇದನ್ನು ವೇಸ್ಟ್ ಮಾಡಬಾರ್ದು ಅಂದ್ರೆ ಈ ಥರ ಮಾಡ್ಬೋದು ರೀ ನಾವು. ನೋಡ್ರಿ ಇಷ್ಟು ಕಡ್ಡಿ ಇದು ಅದು ರೀ ಇವು.
ನೋಡ್ರಿ, ಕಡ್ಡಿ ಕಡ್ಡಿ ಏನು ಮಾಡ್ತೀವಿ ನೋಡ್ರಿ ಇವನ್ನ. ಇದು ಸಬ್ಬಸಿಗೆ ಸೊಪ್ಪು, ಇದು ಕೊತ್ತಂಬರಿ ಸೊಪ್ಪು, ಇದು ಕರಿಬೇವು, ಕೊತ್ತಂಬರಿ ಮತ್ತು ಸಬ್ಬಸಿಗೆ ಸೊಪ್ಪಿನ ಕಡ್ಡಿ ರೀ ಇವು.
अरे अपना भी नहीं। दो बजे ऊपर मिलता हमना को नहीं है, मैं बारह बजे आते।
ನೋಡ್ರಿ, ನನ್ನ ಮಗ ಎದ್ದು ಕೂಡ ಹೆಂಗೆ ಮೊಬೈಲ್ ಹಿಡ್ಕೊಂಡ ನೋಡ್ರಿ.
अस्सलाम वालेकुम।
Mobile mobile addicted. ಈ ಕಸ ಹೊಡಿಯೋದು ನೋಡ್ರಿ, ಕಸಾನು ಹೆಂಗೆ ಹೊಡಿತ ನೋಡ್ರಿ. ಕಿವ್ಯಾಗ ಕಡ್ಡಿ ಹೆಂಗೆ ಹಾಕೊಂಡು ನೋಡ್ದ. ಕಸ ಹೊಡಿಯೋದನ್ನು ಈಗ ಕಸಬಾರಿ ಹಿಡ್ಕೊಂಡು ಮಾಡ್ತಾನವ ಪುಣ್ಯಾತ್ಮ.